Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗ. ರೋಣಿಹಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ.
ಪಂಚಾಯತಿ ಉಪಾಧ್ಯಕ್ಷ ಹಾಗೂ ಅಧ್ಯಕ್ಷ ಸ್ಥಾನಕ್ಕೆ Election ನಡೀತಾ ಇತ್ತು.
ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ರೋಣಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಗುರುವಾರ ಜರುಗಿತು.
2-1-2025ರಂದು ಮುಂಜಾನೆ 11 ಗಂಟೆಗೆ ಬಂದು ನಾಮಿನೇಷನ್ ಮಾಡಿದ್ದೆವು.
ಒಟ್ಟು 23 ಸದಸ್ಯ ಬಲಾಬಲದ ರೋಣಿಹಾಳ ಗ್ರಾಮ ಪಂಚಾಯಿತಿಯಲ್ಲಿ ಒಪ್ಪಂದದಂತೆ ತೆರವಾದ ಅಧ್ಯಕ್ಷ ಉಪಾಧ್ಯಕ್ಷರುಗಳ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ಜರುಗಿತು.
ಆ ತಕ್ಷಣ ನನಗೆ ಅವಿರೋಧವಾಗಿ ಆಯ್ಕೆ ಆಯಿತು. ಹಾಗೂ ಉಪಾಧ್ಯಕ್ಷ ಸ್ಥಾನನೂ ಅವರು ಕೂಡ ಚುನಾವಣೆ ಇದು ಮಾಡಿದ್ರು. ಆ ತಕ್ಷಣ ವೋಟಿಂಗ್ ಮಾಡಿದ ತಕ್ಷಣ ನನಗೆ ಬಹುಮತ 13 ಬಿದ್ದು ಅವರಿಗೆ 10 ವೋಟಿಂಗ್ ಬಿದ್ದು.
ಅಧ್ಯಕ್ಷ ಸ್ಥಾನಕ್ಕೆ ನೌಶಾದ್ ಬಿ ಅಮೀನ್ ಸಾಬ್ ಚೌಧರಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದ ಕಾರಣ ಅವರನ್ನು ಅಧ್ಯಕ್ಷರನ್ನಾಗಿ ಚುನಾವಣಾಧಿಕಾರಿಗಳು ಅವಿರೋಧವಾಗಿ ಘೋಷಣೆ ಮಾಡಿದರು.
ಆ ನಂತರ ಒಳಗಿಂದ ಒಳಗೆ ನಾವು ಒಪ್ಪಂದದಾಗಿ ನಾವು 23 ಮಂದಿ ಅಂತ ಹೋಗೋಣ ಅಂತ ಯಾವುದೂ ಪಕ್ಷ ಭೇದ ಯಾವುದೂ ಇಲ್ಲ. ನಾವು 23 ಮಂದಿ ಒಂದು ಸೈಡಾಗಿ.
ಉಪಾಧ್ಯಕ್ಷ ಸ್ಥಾನಕ್ಕೆ ಮಾರುತಿ ಸಿದ್ದಪ್ಪ ಭೋಸಲೆ ಹಾಗೂ ಶಿವಲಿಂಗಯ್ಯ ಕಲ್ಲಯ್ಯ ಮಠಪತಿ ನಾಮಪತ್ರ ಸಲ್ಲಿಸಿದ ಕಾರಣ ಗುಪ್ತ ಮತದಾನದ ಮೂಲಕ ಚುನಾವಣೆ ಜರುಗಿತು.
2-1-2025ರಂದು ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾವು ಎಲ್ಲ ಮೆಂಬರ್ಗಳು ಕೂಡಿ, ಇದ್ರಾಗೇನು ಪಕ್ಷ ಇಲ್ಲ, ಪಾತ್ರ ಇಲ್ಲ, ಎಲ್ಲ ಇದು ಕಾಂಗ್ರೆಸ್ BJP ಏನಿಲ್ಲ, ಎಲ್ಲ ಮೆಂಬರ್ಗಳು ಕೂಡಿ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಮಾಡಿ
15 ಮತಗಳನ್ನು ಪಡೆದ ಮಾರುತಿ ಸಿದ್ದಪ್ಪ ಭೋಸಲೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆ, ಪ್ರತಿಸ್ಪರ್ಧಿ ಶಿವಲಿಂಗಯ್ಯ ಕಲ್ಲಯ್ಯ ಮಠಪತಿ 10 ಮತಗಳನ್ನು ಪಡೆದು ಪರಾಭವಗೊಂಡರು ಎಂದು ಚುನಾವಣಾಧಿಕಾರಿ ಸುನೀಲ್ ಮುದ್ದೀನ್ ಘೋಷಿಸಿದರು.
ಚುನಾವಣೆ.
ವಿಜಯೋತ್ಸವ ಆಚರಣೆ ಜರುಗಿತು. ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಪ್ರಯುಕ್ತ ಸಿಹಿ ಹಂಚಿ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುರುನಗೌಡ ಬಿರಾದಾರ್ ಮಾತನಾಡಿ, ಒಪ್ಪಂದದಂತೆ ತೆರವಾದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಲ್ಲಿ ನಡೆದ ಚುನಾವಣೆಯಲ್ಲಿ ಸರ್ವ ಸದಸ್ಯರು ಪಕ್ಷ ಭೇದವನ್ನದೇ ಭಾಗವಹಿಸಿ ಅಧ್ಯಕ್ಷರನ್ನಾಗಿ ನೌಶಾದ್ ಬಿ ಅಮೀನ್ ಸಾಬ್ ಚೌಧರಿ ಅವರನ್ನು ಆಯ್ಕೆ ಮಾಡಿದ್ದೇವೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದರೂ ಕೂಡ ಸರ್ವ ಸದಸ್ಯರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಜೊತೆಗೂಡಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇವೆ ಎಂದರು. ನೂತನ ಉಪಾಧ್ಯಕ್ಷ ಮಾರುತಿ ಭೋಸಲೆ ಮಾತನಾಡಿ, ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ರೋಣಿಹಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಖಂಡರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಸಹಿತ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ಪಂಚಾಯತಿ ಉಪಾಧ್ಯಕ್ಷ ಹಾಗೂ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು Election ನಡೀತಾ ಇತ್ತು. 2-1-2025ರಂದು ಮುಂಜಾನೆ 11 ಗಂಟೆಗೆ ಬಂದು ನಾಮಿನೇಷನ್ ಮಾಡಿದ್ದೆವು. ಹಾಗೂ ಅಧ್ಯಕ್ಷ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆ ಆಯಿತು. ಹಾಗೂ ಉಪಾಧ್ಯಕ್ಷ ಸ್ಥಾನನೂ ಅವರು ಕೂಡ ಚುನಾವಣೆಗೆ ಇದು ಮಾಡಿದರು. ಆ ತಕ್ಷಣ ವೋಟಿಂಗ್ ನಡೆದ ತಕ್ಷಣ ನನಗೆ ಬಹುಮತ 13 ಬಿದ್ದು ಅವರಿಗೆ 10 ವೋಟಿಂಗ್ ಬಿದ್ದು. ಆ ನಂತರ ಏನೈತಿ, ನಮ್ಮ ಅವಿರೋಧ ಒಳಗಿಂದ ಒಳಗೆ ನಾವು ಒಪ್ಪಂದ ಮೇಲಾಗಿ ನಾವು 23 ಮಂದಿ ಅಂತ ಹೋಗೋಣ ಅಂತೇಳಿ Election ಮಾಡಿದೆವು. ಯಾವುದೋ ಪಕ್ಷ ಭೇದ ಯಾವುದೂ ಇಲ್ಲ. ನಾವು 23 ಮಂದಿ ಒಂದು ಸೈಡಾಗೆ ಮಾಡಿದ್ವಿ.
2-1-2025ರಂದು ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾವು ಎಲ್ಲ ಮೆಂಬರ್ಗಳು ಕೂಡಿ, ಇದ್ರಾಗೇನು ಪಕ್ಷ ಇಲ್ಲ, ಪಾತ್ರ ಇಲ್ಲ, ಎಲ್ಲ ಇದು ಕಾಂಗ್ರೆಸ್ BJP ಏನಿಲ್ಲ, ಎಲ್ಲ ಮೆಂಬರ್ಗಳು ಕೂಡಿ ನಾವು ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಮಾಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಚುನಾವಣೆ ಮಾಡಿ ಗೆಲ್ಲಿಸುವಂತ ಹೇಳಕ್ಕೆ ಬಯಸ್ತೀನಿ.
Ronihal ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವು ತೆರವಾಗಿದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಇವತ್ತಿನ ದಿನ 2ನೇ ತಾರೀಕು ಗುರುವಾರ ದಿವಸ ನಾವು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆಯನ್ನು ಜರುಗಿಸಲಿಕ್ಕೆ ಸಮಯಾವಕಾಶ ನೀಡಲಾಗಿತ್ತು. ಇವತ್ತಿನ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ನಾಮಪತ್ರವನ್ನು ಸ್ವೀಕರಿಸಲಿಕ್ಕೆ ಸಮಯಾವಕಾಶ ನೀಡಲಾಗಿತ್ತು. ಸದರಿ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ಶ್ರೀಮತಿ ನೌಶಾದ್ ಬಿ ಅಮೀನ್ ಸಾಬ್ ಚೌಧರಿ ಅವರು ನಾಮಪತ್ರವನ್ನು ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಶ್ರೀ ಮಾರುತಿ ಸಿದ್ದುಬಾ ಭೋಸ್ಲೆ ಮತ್ತು ಶ್ರೀ ಶಿವಲಿಂಗಯ್ಯ ಗದಗಯ್ಯ ಮಠಪತಿ ಇವರು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಹಿಂತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ 10 ನಿಮಿಷ ಸಮಯಾವಕಾಶ ನೀಡಲಾಗಿತ್ತು. ಆ ಸದರಿ ಸಮಯಾವಕಾಶದಲ್ಲಿ ನಮ್ಮ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರವನ್ನು ಸಲ್ಲಿಸಿದಂಥ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರವನ್ನು ಹಿಂತೆಗೆದುಕೊಳ್ಳಿಲ್ಲ. ಮತ್ತು ಅಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರವನ್ನು ಸಲ್ಲಿಸಿದಂಥ ಶ್ರೀಮತಿ ನೌಶಾದ್ ಬಿ ಅಮೀನ್ ಸಾಬ್ ಚೌಧರಿ ಇವರು ಸಹಿತ ನಾಮಪತ್ರ ಹಿಂತೆಗೆದುಕೊಳ್ಳಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಅಭ್ಯರ್ಥಿಗಳು ಕಣದಲ್ಲಿರುವುದರಿಂದ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಶ್ರೀಮತಿ ನೌಶಾದ್ ಬಿ ಅಮೀನ್ ಸಾಬ್ ಚೌಧರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಇಬ್ಬರು ಅಭ್ಯರ್ಥಿಗಳು ಕಣದಲ್ಲಿದ್ದರಿಂದ ಚುನಾವಣೆ ಮೂಲಕ ನಾವು ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಿಕ್ಕೆ ತೀರ್ಮಾನಿಸಲಾಯಿತು. ಅದರಂತೆ ಚುನಾವಣೆ ನಡೆದಂಥ ಪ್ರಕ್ರಿಯೆಯಲ್ಲಿ ಶ್ರೀ ಮಾರುತಿ ಸಿದ್ದಪ್ಪ ಭೋಸ್ಲೆ ಅವರು 13 ಮತಗಳನ್ನು ಹಾಗೂ ಶ್ರೀ ಶಿವಲಿಂಗಯ್ಯ ಗದಗಯ್ಯ ಮಠಪತಿ ಅವರು 10 ಮತಗಳನ್ನು ಪಡೆದಿರ್ತಾರೆ. ಹೀಗಾಗಿ ಅತಿ ಹೆಚ್ಚು ಮತಗಳನ್ನು ಪಡೆದಂಥ ಶ್ರೀ ಮಾರುತಿ ಸಿದ್ದಪ್ಪ ಭೋಸ್ಲೆ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಅಂತೇಳಿ ಘೋಷಿಸ್ತಾರೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.